ಈ ದಿನ ನಾನು ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ ಆಟೋ ರಿಕ್ಷಾದ ಸರ್ವಿಸ್ನ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಹಾಯ್ ಗೆಳೆಯರೇ, ಕನ್ನಡದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಒನ್ ಸಿಂಗಲ್ ಚಾರ್ಜ್ನಲ್ಲಿ ನೂರ ಅರವತ್ತು ಕಿಲೋಮೀಟರ್ ಮೈಲೇಜ್ ಕೊಡು ಅಂತ ಈ ರಿಕ್ಷಾನ ಹತ್ತು ಸಾವಿರ ಕಿಲೋಮೀಟರ್ ಒಮ್ಮೆ ಸರ್ವಿಸ್ ಮಾಡಿಸ್ಬೇಕಾಗುತ್ತೆ. ಈ ಸೂಪರ್ ಆಟೋದ ಸರ್ವಿಸ್ ಸ್ಟೇಷನ್ ಬೆಸ್ಟ್ ಸ್ಟೇಷನ್ ಆಗಿದೆ. ಮೊದಲನೇದಾಗಿ ಈ ಆಟೋ ವಾಟರ್ ಸರ್ವಿಸ್ ಮಾಡ್ತಾರೆ. ಎರಡನೆಯದಾಗಿ ಈ ಆಟೋನ ಎಲೆಕ್ಟ್ರಿಕ್ ಲಿಫ್ಟ್ನಿಂದ ಮೇಲೆ ಲಿಫ್ಟ್ ಮಾಡ್ತಾರೆ. ಆಶ್ಚರ್ಯ ಅಂದರೆ ದೊಡ್ಡ ದೊಡ್ಡ ಸರ್ವಿಸ್ ಸ್ಟೇಷನ್ ಈ ರೀತಿ ಸ್ಟೇಷನ್ನಲ್ಲಿ ಈ ರೀತಿ ಎಲೆಕ್ಟ್ರಿಕ್ ಲಿಫ್ಟ್ ಇರುತ್ತೆ ಅನ್ನೋದೇ. ಮೂರನೆಯದಾಗಿ ಬ್ಯಾಕ್ ಸೈಡ್ನ ಎರಡೂ ವೀಲ್ಗಳನ್ನು ರಿಮೂವ್ ಮಾಡಿ ಡ್ರಮ್ನ ಅಡ್ಜಸ್ಟ್ನಲ್ಲಿ ಇರೋ ಲೈನರ್ಗಳನ್ನ ಸ್ಯಾಂಡ್ ಪೇಪರ್ನಿಂದ ಸ್ವಲ್ಪ ರಫ್ ಮಾಡಿಕೊಂಡು ಇನ್ನೊಂದು ಸೈಡ್ನ ಡ್ರಮ್ನ ಲೈನರ್ನ ಕೂಡ ಇದೇ ರೀತಿ ಮಾಡಿಕೊಂಡು ನಂತರ ಎಲೆಕ್ಟ್ರಾನಿಕ್ ಏರ್ ಪ್ರೆಷರ್ನಿಂದ ಡಸ್ಟ್ನೆಲ್ಲ ಕ್ಲೀನ್ ಮಾಡಿ ಬ್ರೇಕ್ ಅಡ್ಜಸ್ಟ್ ಮಾಡ್ತಾರೆ. ನಾಲ್ಕನೇದಾಗಿ ಫ್ರಂಟ್ ವೀಲ್ನ ರಿಮೂವ್ ಮಾಡಿಕೊಂಡು ಸ್ಟೇರಿಂಗ್ ಅಥವಾ ಹ್ಯಾಂಡಲ್ನ ಹೊರಗೆ ತೆಗೆದು ಕೋನ್ ಸೆಟ್ಗೆ ಸುತ್ತ ಗ್ರೀಸ್ ತುಂಬಿ ನಂತರ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಮೊದಲು ಹೇಗಿತ್ತೋ ಹಾಗೆ ಹ್ಯಾಂಡಲ್ ಮತ್ತು ಫ್ರಂಟ್ ವೀಲ್ ಸೆಟಪ್ ಮಾಡ್ತಾರೆ. ಐದನೆಯದಾಗಿ ಸೈಡ್ ಡೋರ್ಗಳಿಗೆ ಹಾರ್ಶ್ ಸೌಂಡ್ ಬರದ ರೀತಿ ಗ್ರೀಸ್ ಪ್ಯಾಕ್ ಮಾಡ್ತಾರೆ. ಫ್ರೆಂಡ್ಸ್, ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ red colour subscribe button press ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ನಮ್ಮ ವಿಡಿಯೋ ವೀಕ್ಷಿಸ್ಬೋದು.
ಆರನೆಯದಾಗಿ ಡಿಫೆನ್ಸ್ ಆಯಿಲ್ ಚೇಂಜ್ ಮಾಡಲು ಬಿ ಎಲ್ ಡಿ ಸಿ ಮೋಟಾರ್ನ ರಿಮೂವ್ ಮಾಡಿ ಹಳೆಯ ಆಯಿಲ್ ತೆಗೆದು ಹೊಸ ಒನ್ ಲೀಟರ್ ಆಯಿಲ್ನ ತುಂಬಿ ಮೊದಲಿನ ರೀತಿ ಪ್ಯಾಕ್ ಮಾಡಿ ಮೋಟಾರ್ ಅನ್ನು ಅದೇ ಜಾಗಕ್ಕೆ ಫಿಕ್ಸ್ ಮಾಡುತ್ತಾರೆ.
Stop. Stop.
ಇದಾದ ನಂತರ ನೆಕ್ಸ್ಟ್ ನಟ್ ಮತ್ತು ಬೋಲ್ಟ್ಗಳನ್ನು ಪರೀಕ್ಷಿಸಿ ಟೈಟ್ ಮಾಡಲಾಗುತ್ತದೆ.
Stop.
ವೆಹಿಕಲ್ನಲ್ಲಿ ಇರುವಂತಹ ಎಲ್ಲ ಲೈಟಿಂಗ್ಸ್ಗಳನ್ನು ಒಮ್ಮೆ ಪರೀಕ್ಷಿಸಿ ಎಲ್ಲ ಸರಿ ಇದ್ದರೆ ಎಲ್ಲದನ್ನು ಅದೇ ರೀತಿ ಫಿಟ್ ಮಾಡಲಾಗುತ್ತದೆ. ಅದಾದ ನಂತರ ಬಿಲ್ಲಿಂಗ್. ಬಿಲ್ನಲ್ಲಿ labour cost two hundred rupees, grease cost fifty rupees, waste cost fifty rupees, defence oil cost four hundred rupees. Total three months ಅಥವಾ four months maintenance cost seven hundred rupees. E V auto ರಿಕ್ಷಾದ full service ಡೀಟೇಲ್ಸ್ನ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. Thank you.
Stop.